ಡಿಟಾಕ್ಸ್ Super foods ಬಗ್ಗೆ ಮಾತಾಡೋಣ. ಈ ಡಿಟಾಕ್ಸ್ ಅಂತಂದ್ರೆ ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ. ವಿಷಕಾರಿ ಅಂಶವನ್ನು ನಮ್ಮ ದೇಹದಿಂದ ತೆಗೆಯಲು ಡಿಟಾಕ್ಸಿಫಿಕೇಶನ್ ಅಂತ ಕರಿತೀವಿ. ಈ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ Super foods ಸಹಕಾರಿ ಮಾಡುತ್ತೆ. ಈ ಸಂಚಿಕೆಯಲ್ಲಿ ಅಂತ Super foods ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಈ ಡಿಟಾಕ್ಸಿಫಿಕೇಶನ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಅದು ನಾವು ಆಹಾರ ಸೇವನೆಯಿಂದ ಆಗಿರಬಹುದು ಅಥವಾ ನಮ್ಮ ಎನ್ವಿರಾನ್ಮೆಂಟಲ್ ಚೇಂಜಸ್ ಆಗಿರಬಹುದು. ಈ ಆಹಾರದ ವೇಸ್ಟ್ ಅಂತ ಏನು ಹೇಳ್ತೀವಿ, ಈ ವೇಸ್ಟ್ ನಾವು ವಿಷಕಾರಿ ಅಂಶ ಅಂದ್ರೆ ಅದು ನಮ್ಮ ದೇಹದಿಂದ ಹೊರಗೆ ಹಾಕಲು ಈ ಡಿಟಾಕ್ಸಿಫಿಕೇಶನ್ ಅಂತ ನಾವು ಕರಿತೀವಿ. ಈ ಡಿಟಾಕ್ಸಿಫಿಕೇಶನ್ ನಮ್ಮ ದೈನಂದಿನ ಆಹಾರದಲ್ಲಿ ನಾವು ಯಾವುದೋ ರೀತಿಯಲ್ಲಿ ಸೇವನೆ ಮಾಡ್ತಾ ಇರ್ತೀವಿ. ಒಂದು ಮೊದಲನೇದಾಗಿ ನಮ್ಮ ಆಹಾರದಿಂದ ಸೇವನೆ ಆಗಿರಬಹುದು, ನಾವು ತಗೊಳ್ಳೋ ಗಾಳಿಯಿಂದ ಸೇವನೆ ಆಗಿರಬಹುದು, ಅಥವಾ ಕೆಮಿಕಲ್ ಭರಿತ ಆಹಾರ ಸೇವನೆಯಿಂದನೂ ಕೂಡ ಆಗಿರಬಹುದು. ಡಿಫ್ರೆಂಟ್ ಪ್ಯಾರಾಮೀಟರ್ಸಲ್ಲಿ ನಾವು ಒಂದಲ್ಲ ಒಂದು ಥರ ವಿಷಕಾರಿ ಅಂಶನ ನಮ್ಮ ದೇಹಕ್ಕೆ ಸೇವನೆ ಮಾಡ್ತಾ ಇರ್ತೀವಿ. ಅದನ್ನು ಹೋಗ್ಲಾಡ್ಸೋಕ್ಕೆ ನ್ಯಾಚುರಲ್ ಆಗಿ ನಾವು ಡಿಟಾಕ್ಸಿಫಿಕೇಶನ್ ಮಾಡಬೇಕಾಗತ್ತೆ. ಈ ನ್ಯಾಚುರಲ್ ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್ ಯಾ ಹೇಗಾಗತ್ತೆ ಅಂದರೆ, ನಮ್ಮ ಆಹಾರದಿಂದ ಈ ನ್ಯಾಚುರಲ್ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ ಇದು ಸಹಕಾರಿ ಆಗತ್ತೆ. ಇದು ಹೇಗೆ ಹೆಲ್ಪ್ ಮಾಡುತ್ತೆ ನಮ್ಮ ದೇಹಕ್ಕೆ ಅಂದರೆ, ನಮ್ಮ ದೇಹ ಇಂಟರ್ನಲಿ ಮತ್ತು ಎಕ್ಸ್ಟರ್ನಲಿ ಎರಡೂ ಕೂಡ ಪುನರ್ಚೇತನ ಮಾಡೋದಕ್ಕೆ ಇದು ಸಹಾಯ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಇಂಟರ್ನಲಿಯಿಂದ ನಮ್ಮ ದೇಹ ಹೆಲ್ದಿ ಆದಾಗ ನಮ್ಮ ಎಕ್ಸ್ಟರ್ನಲಿ ನಮ್ಮ ಸ್ಕಿನ್, ಹೇರ್ ಗ್ರೋ ಹೇರ್ ಗ್ರೋತ್ ಆಗಿರಲಿ ಅಥವಾ ಈ ರೋಗ ನಿರೋಧಕ ಶಕ್ತಿ ಆಗಿರಲಿ, ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋದಾಗಲಿ, ಇದೆಲ್ಲದ್ರ ಮೇಲೂ ಆರೋಗ್ಯಕರವಾಗಿ ಪರಿಣಾಮ ಬೀರ್ತಾ ಹೋಗುತ್ತೆ. ಈ ಮೊದಲನೇದಾಗಿ ಈ ಡಿಟಾಕ್ಸಿಫಿಕೇಶನ್ ಮಾಡಬೇಕು ಅಂದರೆ ಮೊದಲನೇದಾಗಿ Super foods ಯಾವುದು ಅಂತಂದರೆ ಈ ಸೊಪ್ಪು, ತರಕಾರಿ ಅಥವಾ ಎಲೆಗಳು ಅಂತ ಹೇಳಿ ಹಸಿರು ಎಲೆ ತರಕಾರಿಗಳು ಅಂತ ನಾವು ಕರಿತೀವಿ. ಈ ಹಸಿರು ಎಲೆ ತರಕಾರಿಗಳಲ್ಲಿ ಮೊದಲನೇದಾಗಿ ಈ ಎಲ್ಲ ಥರ ಸೊಪ್ಪುಗಳನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಅದರ ಜೊತೆಗೆ ಎಲೆಕೋಸು, ಹೂಕೋಸು, ಬ್ರೊಕೊಲಿನೂ ಕೂಡ ನಾವು ಇದರ ಕೆಟಗರಿಗೆ ಸೇರಿಸ್ತೀವಿ. ಈ ಸೊಪ್ಪು ಮತ್ತು ತರಕಾರಿ ಒಳಗೆ ಕ್ಲೋರೋಫಿಲ್ ಕಂಟೆಂಟ್ ಅಂತ ಜಾಸ್ತಿ ಇದೆ. ಕ್ಲೋರೋಫಿಲ್ ಕಂಟೆಂಟ್ ಅನ್ನೋದೇನಂದ್ರೆ ನಮ್ಮ ಈಗ ಸೊಪ್ಪುಗಳಲ್ಲಿ ಗ್ರೀನ್ ಕಲರ್ ಬರಬೇಕು ಅನ್ನೋದ್ರೆ ಈ ಕ್ಲೋರೋಫಿಲ್ ಪಿಗ್ಮೆಂಟೇ ಕಾರಣ ಆಗುತ್ತೆ. ಈ ಕ್ಲೋರೋಫಿಲ್ ಪಿಗ್ಮೆಂಟ್ ಏನ್ ಮಾಡುತ್ತೆ ನಮ್ಮ ದೇಹದಲ್ಲಿ ಅಂತಂದ್ರೆ, ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ರಿಲೀಸ್ ಆಗ್ತಾ ಇರುತ್ತೆ. ಸ್ವತಂತ್ರ ಫ್ರೀ ರ್ಯಾಡಿಕಲ್ಸ್ ಅಂತಾನೂ ನಾವು ಕರಿತೀವಿ. ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಇಂದ ಈ ಫ್ರೀ ರ್ಯಾಡಿಕಲ್ಸ್ನ ರಿಲೀಸ್ ಮಾಡಿ ಇದು ನಮ್ಮ ದೇಹಕ್ಕೆ ಹಾನಿಕರ ಉಂಟು ಮಾಡೋದನ್ನ ತಡೆಗಟ್ಟೋದಕ್ಕೆ ಈ ಕ್ಲೋರೋಫಿಲ್ ಪಿಗ್ಮೆಂಟ್ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕ್ಲೋರೋಫಿಲ್ ಪಿಗ್ಮೆಂಟ್ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅಂದ್ರೆ ವಿಷಕಾರಿ ಅಂಶನ ನಮ್ಮ ದೇಹದಿಂದ ಹೊರಗೆ ಹೋಗೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ನಮಗೆ ಈ ಸೊಪ್ಪು ಮತ್ತು ತರಕಾರಿಯಲ್ಲಿ ಯಥೇಚ್ಛವಾದ iron, magnesium, folic acid, folate ಹಾಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್, ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ಗಳನ್ನ ಯಥೇಚ್ಛವಾದ ಪೌಷ್ಟಿಕಾಂಶಭರಿತ ಆಹಾರ ಕೂಡ ನಮ್ಮ ಲಿವರ್ಗೆ ಸಮೃದ್ಧಿಯಾದ ಬೇಕಾದಂಥ ಪೋಷಕಾಂಶ ಇದು ಕೊಡ್ತಾ ಹೋಗುತ್ತೆ. ಈಗ ಲಿವರು ಹೆಲ್ದಿ ಆದಾಗ ನಮ್ಮ ದೇಹದ ಮೇಜಲ್ಲಿ ನಮ್ಮ ಲಿವರು ವೇಸ್ಟ್ನ ಹೊರಗೆ ಹಾಕೋ ಕೆಲಸ ಮಾಡ್ತಾ ಇರುತ್ತೆ, ಆ ವಿಷಕಾರಿ ಅಂಶನ ಹೊರಗೆ ಹಾಕೋಕ್ಕೆ. ಈ ಲಿವರ್ ಹೆಲ್ದಿ ಆದಾಗ ಈ ಫಿಲ್ಟ್ರೇಷನ್, ಲಿವರ್ ಫಿಲ್ಟ್ರೇಷನ್ ಮಾಡ್ತಾ ಇರುತ್ತಲ್ಲ ಟಾಕ್ಸಿನ್ಸ್ನ, ಅದಕ್ಕೆ ಸಹಕಾರಿಯಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಈ ಸೊಪ್ಪು ಮತ್ತೆ ತರಕಾರಿಗಳನ್ನ ನಾವು ಇದು ನಮ್ಮ ತ್ವಚೆಗೆ ಮತ್ತೆ ಹೇರ್ ಗ್ರೋತಿಗೂ ಕೂಡ ಇದು ಸಹಕಾರಿಯಾಗುತ್ತೆ. ಹೇಗೆ ಅಂತಂದ್ರೆ ಇದು ಸೊಪ್ಪು ಮತ್ತೆ ತರಕಾರಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹೇರ್ ಫಾಲಿಕಲ್ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಯಥೇಚ್ಛವಾಗಿ ಮೆಗ್ನೀಷಿಯಂ ಕೂಡ ಇರುತ್ತೆ, ಹಾಗೆ ಫೋಲಿಯೇಟ್ ಇರೋದ್ರಿಂದ ಹೇರ್ ಗ್ರೋತ್ ಮತ್ತೆ ಸ್ಕಿನ್ ಹೆಲ್ತಿಗೂ ಕೂಡ ಆರೋಗ್ಯಕರವಾಗಿರೋದ್ರಲ್ಲಿ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅಂತ ಈ ಹಸಿ ಸೊಪ್ಪು ತರಕಾರಿನ ನಾವು ದಿನನಿತ್ಯ ನಾವು ಸೇವನೆ ಮಾಡೋದ್ರಿಂದ ಒಂದು ಪೌಷ್ಟಿಕಾಂಶ ನಮಗೆ ಸಿಗ್ತಾ ಹೋಗುತ್ತೆ, ಅದರ ಜೊತೆಗೆ ನಮ್ಮ ಡಿಟಾಕ್ಸಿಫಿಕೇಶನ್ ಕೂಡ ಆಗ್ತಾ ಹೋಗುತ್ತೆ. ಈ ಸೊಪ್ಪು ತರಕಾರಿಗಳನ್ನ ನಾವು ಯಾವ ತರ ಸೇವನೆ ಮಾಡಬಹುದು ಅಂತಂದ್ರೆ, ಈ ಸೊಪ್ಪುಗಳನ್ನ ನೀವು ಜ್ಯೂಸ್ ಮಾಡಿ ಸೇವನೆ ಮಾಡಬಹುದು, ಅಥವಾ ನೀವು ಜ್ಯೂಸ್ ತರ ಸ್ಮೂದಿ ತರ ಮಾಡಿ ಸೇವನೆ ಮಾಡಬಹುದು. ಇಲ್ಲ ನೀವು ಒಂದ್ ಕಪ್ ಪಾಲಕ್ನ ಬೇಯಿಸಿ ಕೂಡ ಸೇವನೆ ಮಾಡಬಹುದು, ಅದರಲ್ಲಿ ಯಥೇಚ್ಛವಾದ ಪೋಷಕಾಂಶ ಸಿಗ್ತಾ ಹೋಗುತ್ತೆ. ಈಗ ಚಟ್ನಿ ಮಾಡ್ತಾರೆ, ಪುದೀನ ಚಟ್ನಿ ಅಂತ ಮಾಡ್ತೀವಿ, ಅಥವಾ ಬೇರೆ ತರ ನೀವು ಚಟ್ನಿ ತರನು ಇದನ್ನ ಇನ್ಕ್ಲೂಡ್ ಮಾಡ್ಕೋಬಹುದು. ಇಲ್ಲ ಕೆಲವೊಂದ್ಸತಿ ನಾವು ಅಕ್ಕಿ ರೊಟ್ಟಿ ಮಾಡ್ಬೇಕಾದ್ರೆ ನುಗ್ಗೆ ಸೊಪ್ಪು ಅಥವಾ ಪಾಲಕ್ಕು ಈ ತರನ ಬೆರೆಸಿ ನೀವು ಸೇವನೆ ಕೂಡ ಮಾಡ್ಕೋಬಹುದು. ಇಲ್ಲ ನಮ್ಗೆ ಆ ಥರದ ಪಲ್ಯ ಸಾಂಬಾರ್ ನೀವು ಯಾವ ತರ ಆಗುತ್ತೋ ಅದನ್ನ ದೈನಂದಿನ ಆಹಾರದಲ್ಲಿ ಅಳವಡಿಕೆ ಮಾಡೋದ್ರಿಂದ ನಿಮ್ಮ ವಿಷಕಾರಿ ಅಂಶನ ದೇಹದಿಂದ ಹೊರಗೆ ಹಾಕಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಎರಡನೇದಾಗಿ ಸಿಟ್ರಿಕ್ ಫ್ರೂಟ್ಸ್ ಅಂತ ಕರಿತೀವಿ. ಈ ಸಿಟ್ರಿಕ್ ಫ್ರೂಟ್ಸ್ ಅನ್ನೋದು ಯಾವ್ದ್ಯಾವ್ದು? ನಮಗೆ ನಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಮೂಸುಂಬೆ, ಹಾಗೆ ನಮಗೆ ಚಕೋತ ಹಣ್ಣು ಅಂತ ಏನ್ ಹೇಳ್ತೀವಿ. ಈ ಸಿಟ್ರಿಕ್ ಭರಿತ ಹುಳಿ ಇರೋ ಅಂಶನ ನಾವು ಸಿಟ್ರಿಕ್ ಆಸಿಡ್ ಅಂತ ಕರಿತೀವಿ. ಈ ಹಣ್ಣುಗಳನ್ನ ನಾವು ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಅನ್ನು ಕಮ್ಮಿ ಮಾಡಿಸುತ್ತೆ, ಅಂದ್ರೆ ಉರಿಯೂತವನ್ನು ಕಮ್ಮಿ ಮಾಡುತ್ತೆ. ಈ ವಿಟಮಿನ್ ಸಿ ಕಂಟೆಂಟ್ ಏನಿದೆ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶವನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತೆ. ಹೇಗೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಆಲ್ಕೋಹಾಲ್ ಕುಡಿದಾಗ ಲಿವರ್ಗೆ ಜಾಸ್ತಿ ಸ್ಟ್ರೆಸ್ ಮಾಡ್ತಾರೆ, ಇದನ್ನು ಹೊರಗೆ ಹಾಕಲು ಕೂಡ ಸಹಾಯ ಮಾಡುತ್ತೆ. ನಮ್ಮ ದೇಹದಲ್ಲಿ ಕೆಮಿಕಲ್ಸ್ ಕಾಂಪೊನೆಂಟ್ ಯಾವ್ದಾದ್ರು ಎಕ್ಸ್ಟರ್ನಲ್ ಕೆಮಿಕಲ್ ಕಾಂಪೊನೆಂಟ್ ಬಂದ್ರೆ ಹೊರಗೆ ಹಾಕಕ್ಕೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ನಾವೇನು ಹೇಳ್ತೀವಿ ಅದನ್ನು ಹೊರಗೆ ಹಾಕಲು ಕೂಡ ಈ ವಿಟಮಿನ್ ಸಿ ಸಹಾಯಕಾರಿ ಮಾಡ್ತಾ ಇರುತ್ತೆ. ಅದ್ರ ಜೊತೆಗೆ ಈ vitamin C antioxidant rich foods ಅಂತ ಹೇಳ್ತೀವಿ. ಆಂಟಿ ಆಕ್ಸಿಡೆಂಟ್ ರಿಚ್ ಫುಡ್ಸ್ ಎಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಹಾಗೆ ಉರಿಯೂತವನ್ನು ಆಟೋಮೆಟಿಕಲಿ ಇದು ಕಮ್ಮಿ ಮಾಡ್ತಾ ಬರುತ್ತೆ. ಈ ಆಂಟಿ ಆಕ್ಸಿಡೆಂಟ್ಸ್ ಅಲ್ಲಿ ಒಂದು ಏನಂತಂದ್ರೆ ಈ ವಿಟಮಿನ್ ಸಿ ಅಲ್ಲಿ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ. ಈ ಫೈಬರ್ ಕಂಟೆಂಟ್ ನಮ್ಮ ಕರುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಯಾವೇ ಆಹಾರನು ವೇಸ್ಟ್ನ ನಮ್ಮ ದೇಹದಲ್ಲಿ ಇರೋದಕ್ಕೆ ಬಿಡಲ್ಲ, ಅದನ್ನು ಕಂಪ್ಲೀಟ್ಲಿ ರಿಮೂವ್ ಮಾಡ್ಸೋಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ವಿಟಮಿನ್ ಸಿ ಇರೋ ಅಂಶ ಆಹಾರವನ್ನು ಸೇವನೆ ಮಾಡೋದು ಉತ್ತಮವಾಗಿರುತ್ತೆ. ಅದರ ಜೊತೆಯಲ್ಲಿ ಈ ವಿಟಮಿನ್ ಸಿ ನಮ್ಮ ದೇಹದಲ್ಲಿ ಬ್ಲಡ್ನ ಪ್ಯೂರಿಫೈ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಲಿವರ್ನ ಪ್ಯೂ ಪ್ಯೂರಿಫೈ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಕಿಡ್ನಿನ ಪ್ಯೂರಿಫೈ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಈಗ ಲಿವರು ಕಿಡ್ನಿ ಏನು ಟಾಕ್ಸಿನ್ಸ್ನ ಹೊರಗೆ ಹಾಕುತ್ತೋ ಅದನ್ನ ಅದ್ರ ಕೆಲಸನ ಉತ್ತೇಜಿಸಲು ಕೂಡ ಇದನ್ನು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದ್ರ ಜೊತೆಯಲ್ಲಿ ವಿಟಮಿನ್ ಸಿ ನಾವು ಸೇವನೆ ಮಾಡೋದ್ರಿಂದ ಇದು ಬಾಡಿ ಕ್ಲಿನ್ಸಿಂಗ್ ಪ್ರಾಪರ್ಟಿ ಆಗ್ತಾ ಹೋಗುತ್ತೆ, ಹಾಗೆ ಇನ್ಫ್ಲಮೇಷನ್ ಕೂಡ ಕಮ್ಮಿ ಮಾಡಿಸುತ್ತೆ. ಈ ವಿಟಮಿನ್ ಸಿ ಭರಿತ ಆಹಾರನ ಯಾವ ಥರ ಸೇವನೆ ಮಾಡಬೇಕು ಅಂತಂದ್ರೆ, ಈಗ ಮೊದಲನೇದಾಗಿ ನಿಂಬೆ ಹಣ್ಣು ನೀವು ಬಿಸಿನಲ್ಲಿ ಹಿಂಡ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ತಗೋಬಹುದು, ಅಥವಾ ನೀವು ಇನ್ಫ್ಯೂಸ್ಡ್ ವಾಟರ್ ಅಂದ್ರೆ ನಿಂಬೆ ಹಣ್ಣನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನೀರೊಳಗೆ ಅರ್ಧ ಗಂಟೆ ನೆನೆಸಿಟ್ಟು ಅದನ್ನ ಸೇವನೆ ಮಾಡಬಹುದು. ಇಲ್ಲ ನೀವು ಆರೆಂಜ್ ಜ್ಯೂಸ್ ಆಗಿರಲಿ ಅಥವಾ ಮೂಸಂಬೆ ಜ್ಯೂಸ್ ಆಗಿರಲಿ ಅಥವಾ ಕಟ್ ಫ್ರೂಟ್ಸ್ ಮಿಶ್ರ ಹಣ್ಣುಗಳ ಮಿಕ್ಸನ್ನು ನೀವು ತಗೋಬಹುದು, ಇಲ್ಲ ಬೇರೆ ವೆಜಿಟೇಬಲ್ಸ್ ಜೊತೆ ಮಿಕ್ಸ್ ಮಾಡಿ ತಗೋಬಹುದು. ಈಗ ಡಾರ್ಕ್ ಕಲರ್ ಎಲ್ಲ ಹಣ್ಣುಗಳು ಸಿಟ್ರಿಕ್ ಫ್ರೂಟ್ ಇರುತ್ತೆ, ಆ ಸೀಸನಲ್ಲಿ ನೀವು ಯಾವ ಥರ ಬೇಕೋ ಅದನ್ನು ನೀವು ಯೂಸ್ ಮಾಡ್ಕೋಬಹುದು. ಆದಷ್ಟು ಹಣ್ಣಿನ ಜ್ಯೂಸ್ನ ಅವಾಯ್ಡ್ ಮಾಡಿ ಹಣ್ಣನ್ನು ಸೇವನೆ ಮಾಡೋದು ಉತ್ತಮ, ಯಾಕಂದ್ರೆ ನಾರಿನಂಶ ಯಥೇಚ್ಛವಾಗಿರುತ್ತೆ ಇದರಲ್ಲಿ. ವೀಕ್ಷಕರೇ, ಇಲ್ಲಿ ತನಕ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೋಸ್ಕರ ಕೆಲವು Super foods ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಇನ್ನಷ್ಟು Super foods ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.